ಪಟ್ಟದಕಲ್ಲು ವೇಸರ ವಾಸ್ತುಶಿಲ್ಪದ ತೊಟ್ಟಿಲು, ಚಾಲುಕ್ಯರು ಆಳಿದ ಚಲುಮೆಯ ನಾಡು, ಭಾರತದ ಶಿಲ್ಪಕಲೆಯ ತೊಟ್ಟಿಲು, ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಪಟ್ಟದಕಲ್ಲು. ಕರ್ನಾಟಕ ವಾಸ್ತುಶಿಲ್ಪದ ರಾಜಧಾನಿ ಬಾಗಲಕೋಟೆಯ ಗತವೈಭವಕ್ಕೆ ಸಾಕ್ಷಿಯಾಗಬೇಕಾದರೆ ಬಾಗಲಕೋಟೆಗೆ ಭೇಟಿ ನೀಡಲೇಬೇಕು. ಪಟ್ಟದಕಲ್ಲು ಭಾರತದ ಕರ್ನಾಟಕ ರಾಜ್ಯದಲ್ಲಿರುವ ಪಟ್ಟಣಗಳಲ್ಲಿ ಒಂದು. ಹಿಂದೂ ದೇವಸ್ಥಾನಗಳ ಶಿಲ್ಪಕಲೆಯ ಪ್ರಪ್ರಥಮ ಪ್ರಯೋಗಗಳನ್ನು ಪ್ರತಿನಿಧಿಸುವಂತಹ ದೇವಾಲಯಗಳ ಗುಂಪಿಗೆ ಪಟ್ಟದಕಲ್ಲು ಪ್ರಸಿದ್ಧ. ದಕ್ಷಿಣ ಭಾರತದ ದ್ರಾವಿಡ ಶೈಲಿ ಹಾಗೂ ಉತ್ತರ ಭಾರತದ ಆರ್ಯ ಶೈಲಿ ಎರಡೂ ಬಗೆಯ ವಿಶಿಷ್ಟ ಶಿಲ್ಪಕಲೆಯನ್ನು ಇಲ್ಲಿ ಕಾಣಬಹುದು. ಮಲಪ್ರಭಾ ನದಿಯ ಎಡದಂಡೆಯ ಮೇಲೆ ಚಾಲುಕ್ಯರು ಒಂಬತ್ತು ದೇವಾಲಯಗಳನ್ನು ಏಳು ಮತ್ತು ಎಂಟನೇ ಶತಮಾನದಲ್ಲಿ ನಿರ್ಮಾಣ ಮಾಡಿದ್ದಾರೆಂದು ಇತಿಹಾಸ ಹೇಳುತ್ತದೆ. ಪ್ರಕೃತಿಯ ಮಡಿಲಿನ ಪಟ್ಟದಕಲ್ಲು ರಮಣೀಯ ನಿಸರ್ಗ ತಾಣ. ಸಾಮಾಜಿಕ ಸೌಹಾರ್ದತೆಯ ಕುರುಹಾಗಿ ಉಳಿದಿರುವಂತಹ ಕೆತ್ತನೆ ಮಾಡಿರುವ ಕಲ್ಲುಗಳು, ಒಡೆದ ಗೋಡೆಗಳು, ಭಗ್ನಗೊಂಡಿರುವ ವಿಗ್ರಹಗಳಿಂದಾಗಿ ಚಾಲುಕ್ಯರ ಆಳ್ವಿಕೆಯನ್ನು ನೆನಪಿಸುತ್ತವೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವಂತಹ ಪಟ್ಟದಕಲ್ಲು ವಿಶ್ವ ಪಾರಂಪರೆಯ ತಾಣವೂ ಹೌದು. ಹಾಗೆಯೇ ಚಾಲುಕ್ಯರ ಆಳ್ವಿಕೆಯಲ್ಲಿನ ಕೊನೆಯ ಸ್ಥಳ ಕೂಡ.
ದಕ್ಷಿಣದಿಂದ ಉತ್ತರಾಭಿಮುಖವಾಗಿ ಹರಿಯುತ್ತಿರುವ ನದಿಯನ್ನು ಉತ್ತರಾಯಣಿ ಎಂದು ಕರೆಯಲಾಗುತ್ತದೆ. ಹಾಗೆ ಮಲಪ್ರಭಾ ನದಿಯು ಪಟ್ಟದಕಲ್ಲಿನ ಸಮೀಪ ಉತ್ತರಾಭಿಮುಖವಾಗಿ ಹರಿಯುವುದರಿಂದ ಈ ಸ್ಥಳವನ್ನು ರಕ್ತಾಪುರ ಎಂತಲೂ ಕರೆಯುತ್ತಾರೆ. ಯುವರಾಜರು ಮಲಪ್ರಭಾ ನದಿಯಲ್ಲಿ ಸ್ನಾನ ಮಾಡಿದ ನಂತರ ವಿರೂಪಾಕ್ಷ ದೇವಾಲಯದಲ್ಲಿ ಪೂಜೆ ಮಾಡಿ ಪಟ್ಟಾಭಿಷೇಕ ಮಾಡಿಕೊಂಡು ಹೋದರೆ ಯಾವುದೇ ಕೆಲಸವಾಗಲಿ ಸಹ ಯಶಸ್ಸು ಕಾಣುತ್ತಾರೆ ಎಂಬ ನಂಬಿಕೆ ಆಚರಣೆಯಲ್ಲಿದ್ದರಿಂದ ಈ ಸ್ಥಳಕ್ಕೆ ಪಟ್ಟದಕಲ್ಲು ಎಂಬ ಹೆಸರು ಬಂದಿದೆ. ಚಾಲುಕ್ಯರು ವೈಷ್ಣವರಿಂದ ಶೈವ ದೀಕ್ಷೆ ತೆಗೆದುಕೊಳ್ಳುತ್ತಾರೆ. ಹೀಗಾಗಿ ವಿನಯಾದಿತ್ಯ, ವಿಕ್ರಮಾದಿತ್ಯ ಮತ್ತು ಎರಡನೇ ವಿಕ್ರಮಾದಿತ್ಯ ಎಲ್ಲ ರಾಜರುಗಳು ಒಂಬತ್ತು ಶಿವ ದೇವಾಲಯಗಳನ್ನು ನಿರ್ಮಾಣ ಮಾಡುತ್ತಾರೆ. ಇಲ್ಲಿನ ಪ್ರತಿಯೊಂದು ಶಿವಲಿಂಗವು ಗ್ರಾನೈಟ್ ಕಲ್ಲಿನಿಂದ ನಿರ್ಮಾಣ ಮಾಡಲಾಗಿದ್ದು, ದೇವಾಲಯಗಳ ನಿರ್ಮಾಣಕ್ಕೆ ಮರಳು ಕಲ್ಲುಗಳನ್ನು ಮಾತ್ರ ಬಳಸಲಾಗಿದೆ. ಇಲ್ಲಿನ ದೇವಾಲಯಗಳ ಬಾಗಿಲುಗಳೆಲ್ಲವೂ ಪೂರ್ವಾಭಿಮುಖವಾಗಿವೆ. ಚಾಲುಕ್ಯರು ಮೊಟ್ಟ ಮೊದಲ ಬಾರಿಗೆ ಭಾರತದ ಇತಿಹಾಸದಲ್ಲಿ ಶಿಖರಗಳನ್ನು ಹೇಗೆ ನಿರ್ಮಿಸಬೇಕೆಂದು ತೋರಿಸಿಕೊಟ್ಟಿದ್ದಾರೆ. ಶಿಖರದ ತುದಿಯಲ್ಲಿ ನೆಲ್ಲಿಕಾಯಿಯ ರೀತಿಯ ರಚನೆ ವಿಸ್ಮಯ ಮೂಡಿಸುತ್ತದೆ. ಇಡೀ ಭಾರತದಲ್ಲಿ ಈ ಸ್ಥಳದಲ್ಲಿ ಮಾತ್ರ ಶಿಖರಗಳ ಸಂಗಮವನ್ನು ಕಾಣಬಹುದು. ಇಲ್ಲಿ ಒಂಬತ್ತು ಮುಖ್ಯ ದೇವಾಲಯಗಳು ಮತ್ತು ಒಂದು ಜೈನ ಬಸದಿಯ ಸಂಗಮವನ್ನು ಕಾಣಬಹುದು. ವಿರೂಪಾಕ್ಷ ಮತ್ತು ಮಲ್ಲಿಕಾರ್ಜುನ ದೇವಾಲಯಗಳು ಗಮನ ಸೆಳೆಯುತ್ತವೆ. ಕ್ರಿಸ್ತಶಕ ಸುಮಾರು ಏಳ್ನೂರ ನಲವತ್ತರಲ್ಲಿ ಮಹಾರಾಣಿಯಾದ ಲೋಕಮಹಾದೇವಿ ನಿರ್ಮಿಸಿದ ವಿರೂಪಾಕ್ಷ ದೇವಾಲಯ ಪ್ರಸಿದ್ಧವಾದದ್ದು. ಇದನ್ನು ಎರಡನೇ ವಿಕ್ರಮಾದಿತ್ಯ ಕಂಚಿಯ ಪಲ್ಲವರ ಮೇಲೆ ಸಾಧಿಸಿದ ವಿಜಯದ ನೆನಪಿಗಾಗಿ ಕಟ್ಟಿಸಲಾಯಿತು. ಇದು ಕಂಚಿಯ ಕೈಲಾಸನಾಥೇಶ್ವರ ದೇವಾಲಯದಂತೆ ಇದ್ದು, ಅದನ್ನು ನೋಡಿ ಸ್ಫೂರ್ತಿಗೊಂಡು ನಿರ್ಮಿಸಿದ ದೇವಾಲಯ ಎಂದು ಹೇಳಲಾಗುತ್ತದೆ.
ವಿರೂಪಾಕ್ಷ ದೇವಾಲಯ ಒಂದು ಪರಿಪೂರ್ಣ ದೇವಾಲಯದ ವಾಸ್ತುವಿಗೆ ಉದಾಹರಣೆಯಾಗಿದೆ. ಇಲ್ಲಿ ಉಗ್ರ ನರಸಿಂಹ ಮತ್ತು ನಟರಾಜರ ಶಿಲ್ಪಗಳನ್ನು ಕಾಣಬಹುದು. ಇದು ಪೂರ್ವಾಭಿಮುಖವಾಗಿದ್ದು, ಮುಂದಿರುವ ತೆರೆದ ಮಂಟಪದಲ್ಲಿ ಸುಂದರವಾದ ನಂದಿಯ ವಿಗ್ರಹವಿದೆ. ಪಶ್ಚಿಮ ದಿಕ್ಕನ್ನು ಹೊರತುಪಡಿಸಿ ಉಳಿದೆಲ್ಲ ದಿಕ್ಕುಗಳಲ್ಲಿ ಮಂಟಪವಿದ್ದು, ಒಳಗೆ ಸಭಾಮಂಟಪ ಹಾಗೂ ಪ್ರದಕ್ಷಿಣಾ ಪಥವಿದೆ. ಶಿಲ್ಪಿ ಸರ್ವಸಿದ್ಧಿ ಆಚಾರಿಯ ಕೈಚಳಕದಿಂದ ಪ್ರವೇಶದಲ್ಲಿರುವ ವೇದಿಕೆಯ ಮೇಲೆ ವಸ್ತ್ರಾಭರಣಗಳಿಂದ ಶೋಭಿತರಾದ ರಾಜ ದಂಪತಿಗಳ ವಿವಿಧ ಭಂಗಿಯ ಶಿಲ್ಪಗಳು ಗಮನ ಸೆಳೆಯುತ್ತವೆ. ಇವು ವಿಕ್ರಮಾದಿತ್ಯ ಹಾಗೂ ರಾಣಿ ಲೋಕಮಹಾದೇವಿಯನ್ನು ಬಿಂಬಿಸುತ್ತವೆ. ಈ ದೇವಾಲಯದಲ್ಲಿ ಭದ್ರ ಮತ್ತು ವೀರಭದ್ರ ಎಂಬ ದ್ವಾರಪಾಲಕರು, ಶಿವತಾಂಡವ, ನವಿಲು ನೀರು ಕುಡಿಯುವ ದೃಶ್ಯ, ಕಾಲ್ಪನಿಕ ಪಕ್ಷಿ ಗಂಡ ಬೇರುಂಡ ಸುಂದರವಾದ ಶಿಲ್ಪಗಳು ಗಮನಾರ್ಹವಾಗಿವೆ. ದೇವಾಲಯದ ಒಳಗಡೆ ರಾಮಾಯಣ, ಮಹಾಭಾರತ, ನೀತಿಕತೆಗಳ ಚಿತ್ರಣವನ್ನು ಕೆತ್ತಲಾಗಿದೆ. ಇಲ್ಲಿ ಮೂರು ಅಡಿ ರೂಪದ ಸೂರ್ಯದೇವನು ಎರಡೂ ಕೈಗಳಲ್ಲಿ ಕಮಲದ ಹೂವು ಹಿಡಿದುಕೊಂಡು ಪಾದದ ಕೆಳಗೆ ಏಳು ಕುದುರೆಗಳ ಏಳು ಬಣ್ಣಗಳಾಗಿ ರೂಪುಗೊಳ್ಳುತ್ತವೆ. ಅದರ ಸುತ್ತಲೂ ಮೋಡಗಳನ್ನು ಕಾಣಬಹುದು. ಪಕ್ಕದಲ್ಲಿರುವ ಮಲ್ಲಿಕಾರ್ಜುನ ದೇವಾಲಯ ಪಲ್ಲವರ ವಿರುದ್ಧ ಚಾಲುಕ್ಯರು ವಿಜಯವನ್ನು ಆಚರಿಸಲು ರಾಜ ವಿಕ್ರಮಾದಿತ್ಯರ ಎರಡನೇ ರಾಣಿ ತ್ರಿಲೋಕ್ಯ ಮಹಾದೇವಿ ನಿರ್ಮಿಸಿದ್ದಾರೆ. ಈ ದೇವಾಲಯವು ದ್ರಾವಿಡ ವಾಸ್ತುಶಿಲ್ಪದ ಹಲವಾರು ಅಂಶಗಳನ್ನು ಒಳಗೊಂಡಿದೆ. ಆರಂಭದಲ್ಲಿ ನಾಗರ ತಂತ್ರಗಳನ್ನು ಉಲ್ಲೇಖವಾಗಿ ಬಳಸಿ ನಿರ್ಮಾಣವನ್ನು ಪ್ರಾರಂಭಿಸಲಾಯಿತು. ಆದರೆ ನಂತರ ವಾಸ್ತುಶಿಲ್ಪಗಳು ದ್ರಾವಿಡ ಶೈಲಿಯನ್ನು ಬಳಸಿದ್ದಾರೆ. ಹೀಗೆ ದೇವಾಲಯವು ಎರಡರ ಅಂಶಗಳನ್ನು ಒಳಗೊಂಡಿದೆ.
ಕಾಡಸಿದ್ದೇಶ್ವರ ದೇವಾಲಯ ಎಂಟನೇ ಶತಮಾನದ ದೇವಾಲಯಗಳನ್ನು ಶಿವನಿಗೆ ಸಮರ್ಪಿಸಲಾಗಿದೆ. ಇಲ್ಲಿ ಗ್ರಾನೈಟ್ ಕಲ್ಲಿನಲ್ಲಿ ಪದರುಗಳ ರೂಪದಲ್ಲಿ ಲಿಂಗದ ಪೀಠವನ್ನು ಚೌಕಾಕಾರವಾಗಿ ನಿರ್ಮಾಣ ಮಾಡಲಾಗಿದೆ. ಇದು ಚಾಲುಕ್ಯರ ಒಂದು ವಿಭಿನ್ನ ಶೈಲಿ ಎಂದಲೂ ಹೇಳಬಹುದು. ಕಾಡಸಿದ್ದೇಶ್ವರ ಮತ್ತು ಜಂಬೂಲಿಂಗೇಶ್ವರ ದೇವಾಲಯಗಳು ನಾಗಾ ಶೈಲಿಯಲ್ಲಿವೆ. ಜಂಬುಲಿಂಗೇಶ್ವರ ದೇವಾಲಯವು ಕಾಡಸಿದ್ದೇಶ್ವರ ದೇವಾಲಯ ಶೈಲಿಯಲ್ಲಿಯೇ ನಿರ್ಮಾಣ ಮಾಡಲಾಗಿದೆ. ಆದರೆ ಶಿಖರದಲ್ಲಿ ಕಳಸ ಕಾಣದೇ ಇರುವ ಸಲುವಾಗಿ ಈ ದೇವಾಲಯ ನಿರ್ಮಾಣದ ಹಂತದಲ್ಲಿ ಪೂರ್ಣಗೊಂಡಿರದೇ ಇರಬಹುದು ಅಥವಾ ಬಿದ್ದಿರಬಹುದು ಎಂದು ಹೇಳಲಾಗುತ್ತದೆ. ಗಳಗನಾಥ ದೇವಾಲಯವು ಅಂಧಕಾಸುರ ಎಂಬ ರಾಕ್ಷಸನನ್ನು ಶಿವನು ಸಂಹಾರ ಮಾಡಿದ ಸ್ಮರಣಾರ್ಥ ನಿರ್ಮಿಸಲಾದ ದೇವಾಲಯ. ಇದು ಸ್ಪರ್ಶಲಿಂಗ ಎಂದು ಕರೆಯಲ್ಪಡುವ ಶಿವಲಿಂಗವನ್ನು ಸಹ ಹೊಂದಿದೆ. ಕುಬೇರ ಮತ್ತು ಗಜಲಕ್ಷ್ಮಿ ಅವರ ಸಣ್ಣ ಸಣ್ಣ ಪ್ರತಿಮೆಗಳು ದೇವಾಲಯದೊಳಗೆ ಆಕರ್ಷಿಸುತ್ತವೆ. ಇಲ್ಲಿ ರಾಜರುಗಳ ಪಟ್ಟಾಭಿಷೇಕವಾಗುವ ಸ್ಥಳವೊಂದು ಹೇಳಲಾಗಿದೆ. ಆದರೆ ಯಾವುದೇ ಶಾಸನಗಳಿಲ್ಲ. ಈ ಕಂಬದಲ್ಲಿ ರಾಜನು ವಿಶ್ರಾಂತಿ ಪಡೆಯುವ ಶೈಲಿಯನ್ನು ನೋಡಬಹುದು. ಸಾಕು.
ಬಹಳ ಸಣ್ಣದಾದ ಚಂದ್ರಶೇಖರ ದೇವಾಲಯದಲ್ಲಿ ಏಕಶಿಲಾ ಶಿವಲಿಂಗ ಮೂರ್ತಿ ಇದೆ. ಈ ದೇವಾಲಯವು ಪರಿಪೂರ್ಣವಾಗಿಲ್ಲ. ಮುಂದೆ ಹೋದಂತೆ ಸಂಗಮೇಶ್ವರ ದೇವಾಲಯವಿದ್ದು ಭಾರತದ ಅತ್ಯಂತ ಹಳೆಯ ದೇವಾಲಯ ಎಂದು ನಂಬಲಾಗಿದೆ. ಇದನ್ನು ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ಚಾಲುಕ್ಯರು ದ್ರಾವಿಡ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಿದ್ದಾರೆ. ಇಲ್ಲಿ ಸುಮಾರು ಇಪ್ಪತ್ನಾಲ್ಕು ಕಂಬಗಳಿವೆ. ಈ ಕಂಬಗಳ ಮೇಲೆ ಬರಹಗಳನ್ನು ಕಾಣಬಹುದು. ಇತಿಹಾಸಕಾರರ ಪ್ರಕಾರ ಯಾವುದೇ ಮುಸ್ಲಿಮರಿಂದ ಆಕ್ರಮಣವಾಗಿಲ್ಲ ಎಂಬ ಉಲ್ಲೇಖಗಳಿವೆ. ಆದರೂ ಕೂಡ ಶಿವಲಿಂಗದ ಮೂರ್ತಿಯನ್ನು ಭಿನ್ನ ಮಾಡಿ ವಿರೂಪಗೊಳಿಸಲಾಗಿದೆ. ದೇವಾಲಯದ ಹಿಂಬದಿಯಲ್ಲಿ ಕಲ್ಲಿನಲ್ಲಿ ಕೆತ್ತಿದ ರೇಖಾಚಿತ್ರಗಳನ್ನು ಕಾಣಬಹುದು. ಮೂರ್ತಿಗಳನ್ನು ಕೆತ್ತನೆ ಮಾಡುವ ಮುಂಚಿತವಾಗಿ ಈ ರೀತಿಯಲ್ಲಿ ಬಿಡಿಸಲಾಗುತ್ತಿತ್ತು. ಇಲ್ಲಿ ವಿಗ್ರಹಗಳು ಅಪೂರ್ಣವಾಗಿ ಕೆತ್ತನೆಯಾಗಿರುವುದನ್ನು ಕಾಣಬಹುದು. ಪ್ರಾಂಗಣದಲ್ಲಿ ಪಲ್ಲವರೊಡನೆ ಯುದ್ಧ ಗೆದ್ದ ನೆನಪಿನ ಏಕಶಿಲಾ ಕಂಬವನ್ನು ಕಾಣಬಹುದು. ಬಿರುಕು ಬಿಟ್ಟಿರುವ ಚಾಲುಕ್ಯ ಕಾಲದ ವಿಜಯ ಸ್ತಂಭ ಹೋಳಾಗಿ ಕೆಳಗೆ ಬೀಳದಂತೆ ತಡೆಯಲು ಭಾರತೀಯ ಪುರಾತತ್ವ ಇಲಾಖೆ ಹಿತ್ತಾಳೆಯ ಬೃಹತ್ ಉಂಗುರಗಳನ್ನು ಅಳವಡಿಸಿದೆ. ಈ ಶಾಸನವು ದೇವನಾಗರಿ ಮತ್ತು ದ್ರಾವಿಡ ಲಿಪಿಯಲ್ಲಿ ಬರೆಯಲಾಗಿದೆ. ನಂತರ ಪಾಪನಾಥ ದೇವಸ್ಥಾನ ಕಾಣಸಿಗುತ್ತದೆ. ಈ ದೇವಸ್ಥಾನವು ಏಳನೇ ಶತಮಾನಕ್ಕೂ ಹಿಂದಿನದ್ದಾಗಿದ್ದು, ಇದನ್ನು ವೇಸರ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದೆ. ಇಲ್ಲಿ ರಾಮಾಯಣ ಮತ್ತು ಮಹಾಭಾರತ ಕಾವ್ಯಗಳ ದೃಶ್ಯಗಳನ್ನು ಪ್ರದರ್ಶಿಸಲಾಗಿದೆ. ಜೈನ ದೇವಾಲಯ ಪಟ್ಟದ ಕಲ್ಲಿನಲ್ಲಿರುವ ಏಕೈಕ ದೇವಾಲಯ. ಈ ದೇವಾಲಯ ಒಂಬತ್ತನೇ ಶತಮಾನಕ್ಕೂ ಹಿಂದಿನದ್ದಾಗಿದ್ದು ಅಪಾರ ಧಾರ್ಮಿಕ ಮತ್ತು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ.
ಇತಿಹಾಸದಲ್ಲಿ ಮಹತ್ವ ಪಡೆದುಕೊಂಡಿರುವ ಪಟ್ಟದಕಲ್ಲು ದೇವಾಲಯಗಳ ಕೆತ್ತನೆಗಳಿಗೆ ಹೆಸರುವಾಸಿಯಾಗಿದೆ. ಇತಿಹಾಸದ ಪರಂಪರೆಯಲ್ಲಿ ಶತಮಾನಗಳಿಗೂ ದೀರ್ಘಕಾಲ ಕರ್ನಾಟಕದ ಬಹುಭಾಗವನ್ನು ತಮ್ಮ ಆಳ್ವಿಕೆಗೆ ಒಳಪಡಿಸಿಕೊಂಡು ಸುಭದ್ರ ಆಡಳಿತ ನೀಡಿದ ಚಾಲುಕ್ಯರು ಕಲೆ ಮತ್ತು ವಾಸ್ತುಶಿಲ್ಪದಲ್ಲಿ ಒಂದು ಹೊಸ ಅಧ್ಯಾಯವನ್ನೇ ಸೃಷ್ಟಿಸಿದರು.